ಇವತ್ತಿನ ಸಮಾಜದಲ್ಲಿ ಭಯಾನಕವಾದಂತಹ ವಾತಾವರಣದಲ್ಲಿ ನಾವು ಬದುಕಬೇಕಾಗಿರುವಂತಹ ಸಂಗತಿ ಎದುರಾಗಿದೆ. ಇಂತಹ ಸಮಯದಲ್ಲಿ ಮನೋಬಲ, ಧ್ಯಾನ, ಯೋಗ ಬಲ ನಮಗೆ ಬಹಳ ಪೂರಕವಾಗಿ ಫಲಿತಾಂಶವನ್ನು ನೀಡುತ್ತೆ. ಆತ್ಮೀಯರೇ, ದಿನನಿತ್ಯ ಕೆಲಸ ಕಾರ್ಯಗಳಲ್ಲಿ ಈ ರೀತಿ ಮುಳುಗು ಹೋಗ್ಬಿಡ್ತಾರೆ. ನಮ್ಮ ಸಹೋದರ ಸಹೋದರಿಯರಿಗೆ ಸಮಯನೇ ಸಿಗೋದಿಲ್ಲ ಅಂತಾರೆ. ನೀವು ಯೋಗ ಮಾಡಲಿಕ್ಕೆ ಬನ್ನಿ, ಯೋಗ ಕಲೀಲಿಕ್ಕೆ ಬನ್ನಿ ಅಂತ ಕರೆದಾಗ ನಮ್ಮಲ್ಲಿ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಪುರುಸೊತ್ತಿಲ್ಲ ಅನ್ನೋ ಶಬ್ದವನ್ನು ಉಪಯೋಗಿಸ್ತಾರೆ. ಆದರೆ ಆತ್ಮೀಯರೇ, ಯಾವಾಗ ನಮಗೆ ಪುರುಸೊತ್ತು ಸಿಗುತ್ತೆ ಹೇಳಿ? ತಮ್ಮ ಸ್ವತ್ತೆಲ್ಲವನ್ನ ಕಳೆದುಕೊಂಡ ನಂತರ ಪುರುಸೊತ್ತು ಸಿಗುತ್ತೆ. ಅಷ್ಟರಲ್ಲಿ ದೇಹದ ಆರೋಗ್ಯ ಹೊರಟೋಗಿರತ್ತೆ, ಶರೀರದ ಸಾಮರ್ಥ್ಯ ಹೊರಟೋಗಿರತ್ತೆ, ಮನೋಬಲ ಕುಗ್ಗ ಕುಗ್ಬಿಟ್ಟಿರ್ತೀವಿ, ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿರ್ತೀವಿ. ನನ್ನದು ಅನ್ನೋದು ಏನಿದೆ ಅಲ್ಲ ಅದೆಲ್ಲ ಹೊರಟೋಗಿರತ್ತೆ. ಆ ನಂತರ ನಾನು ಕಲಿಬೇಕು ಅಂತಂದರೆ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಸೊ ಎಲ್ಲವೂ ಸರಿಯಾಗಿರುವಾಗಲೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಭಗವಂತ ನಮಗೆ ಇಪ್ಪತ್ತ್ನಾಲ್ಕು ಗಂಟೆ ಟ ಸಮಯ ಕೊಟ್ಟಿದ್ದಾರೆ. ಇಪ್ಪತ್ತ್ನಾಲ್ಕು ಗಂಟೆಗಳನ್ನು ಮೂರು ಭಾಗಗಳಾಗಿ ನೀವು ವಿಭಜಿಸಿದ್ದೇ ಆದರೆ ಎಂಟು ಗಂಟೆಗಳ ಕಾಲ ನೀವು ದೇಹಕ್ಕೋಸ್ಕರ, ದೇಹದ ನಿರ್ವಹಣೆಗೋಸ್ಕರ ದುಡೀರಿ, ಕೆಲಸ ಮಾಡಿ, ವ್ಯಾಪಾರ ಮಾಡಿ, ಉದ್ಯೋಗ ಮಾಡಿ. ಇನ್ನು ಎಂಟು ಗಂಟೆಗಳ ಕಾಲ ಏನು ಮಾಡಿ? ನಿದ್ದೆ ಮಾಡಿ. ಇನ್ನೂ ಎಂಟು ಗಂಟೆಗಳು ಉಳ್ಕೊಂಡಿದೆ ನಮ್ಮ ಹತ್ರ. ಆ ಎಂಟು ಗಂಟೆಗಳಲ್ಲಿ ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ವ್ಯಾಯಾಮ, ಯೋಗ, ಎಕ್ಸರ್ಸೈಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊ. ಜೀವನದ ಅಂಶ ಆಗ್ಬಿಡ್ಬೇಕು ಆತ್ಮೀಯರೇ. ಆಗ ದೇಹದಲ್ಲಿ, ಆರೋಗ್ಯದಲ್ಲಿ, ಮನಸ್ಸಿನಲ್ಲಿ, ಸಂಬಂಧದಲ್ಲಿ, ಕುಟುಂಬದಲ್ಲಿ ಎಷ್ಟು ಸುಖ, ಶಾಂತಿ, ನೆಮ್ಮದಿ ಅಲ್ಲಿ ನೆಲೆ ಮಾಡುತ್ತೆ ಅಂತಂದರೆ ತಾವೇ ಹೇಳಬಲ್ಲರಿ. ಯೋಗ ಒಂದು ಅದ್ಭುತವಾದಂತಹ ಅಂಶ, ಪ್ರತಿಯೊಬ್ಬರೂ ಕಲಿಬೇಕು. ದೇಹದ ಇವತ್ತು ಆನ್ಲೈನಲ್ಲೇ ನೀವು ಮೊಬೈಲ್ನಲ್ಲಿ ಕೂತ್ಕೊಂಡೇ ಯೋಗ ಕಲಿಬೋದು. ಮತ್ತು ಅನೇಕ ಉಚಿತವಾದಂತಹ ಯೋಗ ಕೇಂದ್ರಗಳಿದ್ದಾರೆ, ಭಾಳಷ್ಟು ಚೆನ್ನಾಗಿ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದೇ ಎಲ್ಲರ ಶುಭ ಆಶಯ. ಅಂದರೆ ಯೋಗ ಮಾಡೋದರಿಂದ ದೇಹದ ಒಳಗಡೆ ಸಾಮರ್ಥ್ಯ, ಯಾವುದಕ್ಕೆ ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೀವಿ, ಅದು ಡೆವಲಪ್ ಆಗ್ತಾ ಹೋಗುತ್ತೆ.
ದೇಹ ಸಮತೋಲನತೆಯನ್ನು ಕಾಪಾಡುತ್ತೆ. ವಿಪರೀತ ಒಬೆಸಿಟಿ ಅಂತ ಏನು ಹೇಳ್ತೀವಲ್ಲ, ಅದು ಕಡಿಮೆ ಆಗುತ್ತೆ. ಮತ್ತು ಯಾವುದೇ ಅಂತಹ ಮಾರಣ ಮಾರಣಾಂತಿಕ ರೋಗಗಳು ಏನಾದರೂ ಬಂತು ಅಂತಂದರೆ ಅದರ ಮೇಲೆ ವಿಜಯವನ್ನು ಪಡೀಲಿಕ್ಕೆ ಯೋಗ ಬಹಳ ಮುಖ್ಯವಾದಂತಹ ಒಂದು ರೋಗ ನಿರೋಧಕ ಶಕ್ತಿಯಾಗಿ ಪಾತ್ರವನ್ನು ನಿರ್ವಹಿಸುತ್ತೆ ಆತ್ಮೀಯರೇ. ಇನ್ನೊಂದು ರಾಜಯೋಗ, ಯಾವುದು ಪರಮಾತ್ಮ ಸ್ವಯಂ ಪರಂಪಿತ ಪರಮಾತ್ಮ ನಿರಾಕಾರ ಜ್ಯೋತಿ ಸ್ವರೂಪನ ಜೊತೆಗೆ ನನ್ನ ಯೋಗ, ಬುದ್ಧಿಯೋಗ, ಅದಕ್ಕೆ ಮೆಡಿಟೇಷನ್ ಅಂತ ಹೇಳ್ತೀವಿ, ಧ್ಯಾನ. ಈ ಧ್ಯಾನ ಮಾಡೋದ್ರಿಂದ ಏನು ಲಾಭ ಅಂತ ಕೇಳಿ. ಏನಪ್ಪ ಲಾಭ ಅಂತಂದರೆ ಮನಸ್ಸು ಶಾಂತಗೊಳ್ಳುತ್ತೆ. ಮೊಟ್ಟ ಮೊದಲನೇದ ಲಾಭ ಮನಸ್ಸಿನ ಸಮತೋಲನತೆ. ಮನಸ್ಸಿನ ಒತ್ತಡದಿಂದ ಮುಕ್ತನಾಗ್ಬಿಡ್ತೀವಿ. ಮಾನಸಿಕ ಒತ್ತಡ ಇದು ಸುಲಭ, ನೀವೆಲ್ಲಿ ಕೂತ್ಕೊಂಡು ಮಾಡ್ಬೋದು, ಕೆಲಸ ಕಾರ್ಯ ಮಾಡುವಾಗ ಮಾಡ್ಬೋದು, ಅಥವಾ ಮನೆಯಲ್ಲಿ ಒಂದು ಕಡೆ ಕೂತ್ಕೊಂಡು ಮಾಡ್ಬೋದು. ಯಾವ ರೀತಿ ಮಾಡೋದು, ಯಾರ ಜೊತೆ ಯೋಗ? ಪರಮಾತ್ಮ ಬಿಂದು ನಿರಾಕಾರ. ಅದಕ್ಕೆ ಒಂದು ಕಡೆ ಅಲ್ಲಮ ಪ್ರಭುಗಳು ಈ ರೀತಿ ವರ್ಣನೆ ಮಾಡ್ತಾರೆ, ಪರಮಾತ್ಮ ಬಿಂದು ಜ್ಯೋತಿ ಅಂತಂದ್ರೆ ಒಂದು ಇಲ್ಲದವ ಬಿಂದು, ಒಂದು ಇಲ್ಲದ ಅವ ಬಿಂದು, ತಾಯಿ ಇಲ್ಲ ಅವ ಕಂದ, ತಾಯಿ ಇಲ್ಲ ಅವ ಕಂದ, ತಂದೆ ಇಲ್ಲ ನವ ಜಾತನವ, ಮಾತೆ ಇಲ್ಲದ ಮಹಂತನವ, ಮೂರನ್ನರಿಯದ ಮುಗ್ಧನವ, ಅವ ಶಿವ. ಕಣ್ಣಿಗೆ ಕಾಣಿಸದೇ ಇರುವಂತಹ ಗೋಚರ ಶಕ್ತಿ, ಪರಮಶಕ್ತಿ, ಪರಮ ಪಿತ ಪರಮಾತ್ಮನ ಜೊತೆಗಿನ ಯೋಗ ಇದೆಯಲ್ಲ, ಯಾವಾಗ ನಾವು ಸಂಬಂಧವನ್ನು ಒಳಗಡೆನೆ ಜೋಡಿಸ್ಕೊಂಡ್ಬಿಡ್ತೀವಿ, ಯಾರ ಜೊತೆ ಸಂಬಂಧ ಬೆಳೆಸ್ತೀವಲ್ಲ ಅವರಿಂದ ನಿರಂತರವಾಗಿ ಶಕ್ತಿ, ಆನಂದ, ಶಾಂತಿ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಒಂದು ಒಮ್ಮೆ ನಾವು ಕನೆಕ್ಟ್ ಮಾಡಬೇಕಷ್ಟೆ. ಹೇಗೆ ಈ ಪವರ್ ಬರಬೇಕಾದ್ರೆ ಪವರ್ ಹೌಸ್ ಜೊತೆ ಕನೆಕ್ಟ್ ಮಾಡ್ಕೋತೀವಲ್ಲ, ಹಾಗೆ ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಬರುತ್ತೆ. ಹೇಗೆ ಬರುತ್ತೆ ಲೈಟ್? ಇದು ಪರಮಾತ್ಮ ಸರ್ವಶಕ್ತಿವಂತ, ಸರ್ವೇಶ್ವರ, ಜಗದೀಶ್ವರ, ಅವರ ಸಂಬಂಧ ನನ್ನ ತಂದೆ ಅವರಾಗಿದ್ದಾರೆ. ತಂದೆಯು ನೀನೇ, ತಾಯಿಯು ನೀನೇ, ಬಂಧುವು ನೀನೇ, ಬಳಗವು ನೀನೇ ಅಂತ ಹೇಳಿದರು BASAVANNAನವರು. ಹೇಗೆ ತಂದೆ ತಾಯಿ? ಮನೆಯಲ್ಲಿ ಸ್ಥೂಲ ದೇಹಧಾರಿ ತಂದೆಗಳು ಇದ್ರೂ ಸಹ ಶಿವನ ಟೆಂಪಲ್ಗೆ ಹೋಗ್ಬಿಟ್ಟು ನೀನೇ ತಂದೆ ತಾಯಿ ಬಂಧು ಬಳಗ ಸಖ ಸ್ವಾಮಿ ಸರ್ವಸ್ವ ಸರ್ವೇಶ್ವರ ಎಲ್ಲ ನೀನೇ ಅಂತ ಹೇಳ್ತೀವಿ. ದೇಹಕ್ಕೆಲ್ಲ ಸಂಬಂಧ ಅವರು, ಆತ್ಮಕ್ಕೆ ತಂದೆ.
ತಾಯಿ, ಅವರಿಗೆ ತಂದೆ ಇಲ್ಲ. ಯಾರು ನಮ್ಮ ಆತ್ಮಗಳಿಗೆ ತಂದೆ ಆಗಿದ್ದಾರೆ ಅವರಿಗೆ ತಂದೆ ಮತ್ತೊಬ್ಬರಿಲ್ಲ. ಅದಕ್ಕೆ ಹೇಳಿದರು, ತಂದೆ ಇಲ್ಲದ ಕಂದನವ, ಜನನಿ ಇಲ್ಲದ ಜಾತನವ, ಮಾತೆ ಇಲ್ಲದ ಜನ್ಮ ಪಡೆಯೋದಿಲ್ಲ, ಜನನ ಮರಣ ಚಕ್ರದಲ್ಲಿ ಬರದೇ ಇರುವಂಥ ಪರಮಾತ್ಮ ಗೋಚರ ಶಕ್ತಿ, ಕಣ್ಣಿಗೆ ಸ್ಥೂಲ ಚರ್ಮ ಚಕ್ಷುಗಳಿಂದ ಕಾಣದೇ ಇರುವಂತಹ ಆ ಗೋಚರ ಶಕ್ತಿಯ ಜೊತೆ ನಾನು ಸಂಬಂಧವನ್ನು ಬೆಳೆಸಬೇಕು. ಯಾವುದು? ಅದೇ ರಾಜಯೋಗ. ರಾಜಯೋಗದಲ್ಲಿ ಪರಮಶಕ್ತಿ, ಪರಮಶ್ರೋತ, ಪರಮಾತ್ಮನ ಜೊತೆ ನಾನು ಸೂಕ್ಷ್ಮವಾಗಿ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅವ್ರು ಯಾರಾಗಿದ್ದಾರೆ, ಯಾರ ಜೊತೆ ನನ್ನ ಸಂಘ, ಯಾರ ಜೊತೆ ನನ್ನ ಸಂಪರ್ಕ ಬೆಳೆಯುತ್ತೋ ಅವರಿಂದ, ಅವರ ಅಲ್ಲಿಂದ ನಮಗೆಲ್ಲ ಹೇಗೆ ಕರೆಂಟ್ ಪವರ್ ಹೌಸ್ ಜೊತೆ ನಾನು ಕನೆಕ್ಟ್ ಮಾಡಿಬಿಟ್ಟೆ ಒಂದ್ಸತಿ ಪವರ್ ನಿರಂತರವಾಗಿ ಬರ್ತಾನೆ ಇರುತ್ತೋ ಹಾಗೆ ನಾನು ಕನೆಕ್ಟ್ ಆದ ಕೂಡಲೇ ನನಗೆ ಆ ಶಾಂತಿಯ ಶಕ್ತಿ, ಆ ಪವಿತ್ರತೆಯ ಶಕ್ತಿ, ಆ ಆಧ್ಯಾತ್ಮಿಕತೆಯ ಶಕ್ತಿ, ಆ ಶಾಂತಿಯ ಶಕ್ತಿ, ಆನಂದದ ಶಕ್ತಿ ಅನುಭವ ಆಗ್ತಾ ಹೋಗುತ್ತೆ. ಅದಕ್ಕೆ ರಾಜಯೋಗಿಗಳಿಗೆ ಅದೇ ಫಸ್ಟ್ ಹೇಳ್ತಾರೆ, ವಿವೇಕಾನಂದ, ಆನಂದದ ಅನುಭವ ಆಗತ್ತಂತೆ. ಅತಿಯಾದ ಅನಂತದ ಅನುಭವ ಆಗ್ತಾ ಹೋಗುತ್ತೆ. ದೇಹದಿಂದ ಅತೀತ ಆಗಿರುವಂತಹ ಶಕ್ತಿ, ಅತೀಂದ್ರಿಯ ಸುಖ, ಆ ಅನುಭವ ಆಗ್ತಾ ಹೋಗುತ್ತೆ ರಾಜಯೋಗದಲ್ಲಿ. ಸೊ ಯಾವಾಗ ಈ ರಾಜಯೋಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಆ ಶಕ್ತಿಗಳು ಪ್ರವಹಿಸುತ್ತಲ್ವ, ಸೊ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆ ಬರಲಿ ಆತ್ಮೀಯರೇ, ಈಸಿಯಾಗಿ ನಾವು ಗೆಲ್ಬೋದು. ಬೆಟ್ಟದಂತಹ ಸಮಸ್ಯೆ ಕೂಡ ರಾಜಯೋಗಿಯ ಮುಂದೆ ಸಣ್ಣ ಸಾಸಿವೆ ಕಾಳಾಗ್ಬಿಡತ್ತೆ, ಹತ್ತಿ ಸಮಾನ ಆಗ್ಬಿಡತ್ತೆ. ಯೋಗದ ಅಭ್ಯಾಸ ಮಾಡುವಂತಹ ವ್ಯಕ್ತಿಗಳಿಗೆ, ಯೋಗಿಗಳಿಗೆ ಮನಸ್ಸಿನ ಒಳಗಡೆ ಫಸ್ಟ್ ನಮ್ಮ ಒಳಗಡೆ, ಮನಸ್ಸಿನ ಒಳಗಡೆ ಸಕಾರಾತ್ಮಕತೆಯ ಚಿಂತನೆಗಳು ಹೊರಹೊಮ್ಮಲಿಕ್ಕೆ ಶುರುವಾಗುತ್ತೆ. ಮನೋಬಲ ಹೆಚ್ಚಾಗತ್ತೆ. ಅನೇಕ ಪ್ರಕಾರದ ಒತ್ತಡಗಳು, ಸಮಾಜದ ಒತ್ತಡಗಳೇನಿದೆ ಆ ಒತ್ತಡಗಳಿಂದ ಬಹಳ ಸುಲಭವಾಗಿ ಹೊರಗೆ ಬರ್ಬೋದು. ಈ ರಾಜಯೋಗದ ಅಭ್ಯಾಸ ಮಾಡ್ತಾ ಎಂಥ ಎಂತಹ ಕಾರ್ಯಗಳನ್ನು ಸಹ ಏನು ಮಾಡ್ಬೋದು, ನಾವು ಸಾಧನೆ ಮಾಡ್ಬೋದು. ಇಲ್ಲಿ ಯೋಗ ಮಾಡಬೇಕಾದ್ರೆ ಎಲ್ಲವನ್ನ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಯೋಗ ಮಾಡಿ ಅಂತಲೂ ಹೇಳೋದಿಲ್ಲ. ಹೇಗೆ ದೇಹದ ಆರೋಗ್ಯ ಕಾಪಾಡ್ತೀವೋ ಹಾಗೆ ಮಾನಸಿಕ ಆರೋಗ್ಯನೂ ಸುಧಾರಣೆ ಆಗ್ತಾ ಹೋಗುತ್ತೆ. ಏನು ಮಾನಸಿಕ ಆರೋಗ್ಯ ಅಂದರೆ ಏನು? ಯಾಕೆ ಯೋಗ ಮಾಡೋದ್ರಿಂದ ಮನೋ ಮನೋಬಲ ಹೆಚ್ಚಾಗುತ್ತೆ? ಮಾನಸಿಕ ಆರೋಗ್ಯ ಅಂತಂದರೆ ಏನು?
ಈಗ ನೀವು ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಅಂತ ತಿಳ್ಕೊಳ್ಳಿ. ಅಲ್ಲಿ ಹತ್ತಾರು ಜನ ನಿಮ್ಮ ಸಂಗಡ ಕೆಲಸ ಮಾಡ್ತಿರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವರ್ತಿಸ್ತಾ ಇರ್ತಾರೆ. ಯಾವುದು ನಿಮಗೆ ಇಷ್ಟ ಆಗೋದೇ ಇಲ್ಲ. ಅದು ನಿಮ್ಮ ಪ್ರತಿಕ್ರಿಯೆ ಅಥವಾ ನೀವು ಸ್ಪಂದಿಸುವಂತಹ ಒಂದು ವಿವೇಚನಾ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಯಾರು ಏನೇ ಮಾಡಲಿ, ಯಾ ಎಂತಹದೇ ಕಷ್ಟಕರವಾದಂತಹ ಸಂಗತಿಗಳು ಪರಿವಾರದಲ್ಲಿ, ಸಮಾಜದಲ್ಲಿ ಅಥವಾ ನೆರೆಹೊರೆಯರಲ್ಲಿ ಉದ್ಭವ ಆದರೂ ಸಹ ಸುಲಭವಾಗಿ ಅದನ್ನು ನಾವು ಸಾಧನೆ ಮಾಡಬಹುದು. ಮತ್ತು ಯಾಕೆ ಆರೋಗ್ಯ, ಮನಸ್ಸು ಆರೋಗ್ಯವಾಗಿ ಯಾಕೆ ಇಟ್ಕೋಬೇಕು ಅಂತಂದರೆ, ಮೊಟ್ಟ ಮೊದಲನೇದು ನಮ್ಮ ಸಮಾಜದಲ್ಲಿ ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ಒತ್ತಡಕ್ಕೊಳಗಾಗಿ ದೇಹದ ಆರೋಗ್ಯ ಫಿಫ್ಟಿ ಪರ್ಸೆಂಟ್ ಇದ್ದರೆ ಮನಸ್ಸಿನ ಆರೋಗ್ಯ ಫಿಫ್ಟಿ ಪರ್ಸೆಂಟ್ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಯಾವ ಹೇಗೆ ಮನಸ್ಸಿನ ಆರೋಗ್ಯ ಕೆಡುತ್ತಪ್ಪ ಅಂತಂದರೆ, ಯಾರೋ ಯಾವುದೋ ಒಂದು ವಿಷಯಕ್ಕೆ ಯಾರ್ದೋ ಜೊತೆ ಮಾತುಕತೆ ಆಯಿತು ಅಂತ ತಿಳ್ಕೊಳ್ಳಿ. ಆ ಮಾತು ನಿಮಗೆ ಇಷ್ಟ ಆಗಲಿಲ್ಲ, ಮನಸ್ಸಿಗೆ ಹಚ್ಕೊಂಡ್ಬಿಟ್ರಿ, ಅದೇ ವಿಚಾರಗಳು ನಡೀತಾ ಇರುತ್ತೆ. ಆ ಸಮಯನೂ ಪಾಸಾಗೋಯ್ತು, ವ್ಯಕ್ತಿಗಳು ಪಾಸಾಗ್ಬಿಟ್ರು, ಘಟನೆನೂ ಹೊಟ್ಟೋಯ್ತು. ಆದರೆ ವಿದ್ಯಾವಂತ, ಬುದ್ಧಿವಂತ, ವಿವೇಕವಂತನಾದಂತಹ ಮನುಷ್ಯ ಏನು ಮಾಡ್ತಾನೆ? ಆ ಸಂಗತಿಯನ್ನು ಅಥವಾ ಆ ಮಾತುಗಳನ್ನು ಅಥವಾ ಆ ದುಃಖದ ಘಟನೆಗಳನ್ನು ಮನೆಗೆ ಹೊತ್ಕೊಂಬರ್ತಾನೆ. ಹೊತ್ಕೊಂಡ್ಬಂದು ಅದೇ ಯೋಚನೆಗಳು ಅದೇ ಮನಸ್ಸಿನಲ್ಲಿ ಏನಾಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಮನಸ್ಸಿನಲ್ಲಿ ಬಂದಿದ್ದು ಸುಮ್ಮನೆ ಇರುತ್ತಾ? ಮನಸ್ಸಿನ ತನಕ ಮನೆ ಪರಿವಾರದ ಜೊತೆ ಹಂಚ್ಕೋತಾರೆ. ಪರಿವಾರದ ಮನಸ್ಸು ಹಾಳು ಮಾಡಿದೆ, ಅದೇ ವ್ಯರ್ಥ ವಾತಾವರಣವನ್ನು ಹಬ್ಬಿಸದೆ, ಅದರ ಪ್ರತಿಯಾಗಿ ಮತ್ತೆ ಅನೇಕ ಅಸಂಖ್ಯ ವ್ಯರ್ಥ ಸಂಕಲ್ಪಗಳು ಮನಸ್ಸಿನಲ್ಲಿ ಉತ್ಪನ್ನ ಆಗ್ಬಿಡತ್ತೆ. ಸೊ ಬಲಹೀನ ಆಗ್ಬಿಡುತ್ತೆ, ಮನಸ್ಸು ಬಲಹೀನ ಆಗೋಯ್ತು. ಆಗಿದ್ದು ಒಂದು ಸೆಕೆಂಡ್, ಮಾತಾಡಿದ್ದು, ಆ ಘಟನೆ ನಡೆದದ್ದು ಕೆಟ್ಟದ್ದೇ ಹೌದು, ನನ್ನ ಜೀವನದಲ್ಲಿ ಅದು ಕೆಟ್ಟದ್ದೇ ಆಯಿತು, ಆದರೆ ನಾನು ಅಲ್ಲಿಗೆ ಅದನ್ನು ಬಿಡೋದಿಲ್ಲ, ಮನಸ್ಸಿಗೆ ಹಚ್ಕೊಂಡ್ಬಿಟ್ಟೆ. ಅದನ್ನೇ ವಿಚಾರಗಳು ನಡೀತಾ ನಡೆಸ್ತಾ ನಡೆಸ್ತಾ ಮನಸ್ಸು ವರ್ತಮಾನ ಸಮಯದ ಸಂತೋಷ, ಖುಷಿ, ಶಕ್ತಿ ಎಲ್ಲವನ್ನ ಕಳ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಹಿರಿಯರು ನಮಗೆ ಒಳ್ಳೆ ನಾಳ್ನುಡಿ ಹೇಳ್ತಾರೆ, ಏನಂತ? ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಅಂತ. ಆದರೆ ನಾವು ಮಾಡ್ತಾ ಇರೋದೇನು? ಅದೇ ಮಾಡ್ತಾ ಇರೋದು, ಚಿಂತೆ. ಇವತ್ತು ಯಾಕೆ ಪ್ರತಿಯೊಬ್ಬ ಮನುಷ್ಯ ತೊಂಬತ್ ನೂರು ಮನೆಗಳಿಗೆ ನಾವು ಸರ್ವೆ ಮಾಡಕ್ಕೋದ್ರೆ ಪ್ರತಿಯೊಂದು ತೊಂಬತ್ತೊಂಬತ್ತು ಮನೆಗಳಲ್ಲಿ ದುಃಖ ಅಶಾಂತಿ ನೆಲೆ ಮಾಡಿದೆ. ದುಡಿತಾ ಇದ್ದಾರೆ, ಲಕ್ಷ ಬರ್ತಾ ಇದೆ, ಎರಡು ಲಕ್ಷ ಬರ್ತಾ ಇದೆ, ಮೂರು ಲಕ್ಷ ಬರ್ತಾ ಇದೆ, ಆದರೆ ನಿಜವಾದ ಶಾಂತಿ ಇಲ್ಲ, ಸುಖ ಇಲ್ಲ, ನೆಮ್ಮದಿ ಇಲ್ಲ, ಆರೋಗ್ಯ ಇಲ್ಲ. ಒಂದಲ್ಲ ಒಂದು ದುಶ್ಚಟಗಳಿಗೆ ಒಳಗಾಗಿರ್ತಾನೆ ಮಾನವ.
ಅಥವಾ ಸಂಬಂಧಗಳಲ್ಲಿ ಏನೋ ಕೊಡಕು ಅಥವಾ ಏನೋ ಒಡಕು ಅಂತ ಏನು ಹೇಳ್ತೀವಿ, ಅದಕ್ಕೆ ತುತ್ತಾಗಿರ್ತಾನೆ, ಅನಾರೋಗ್ಯಕ್ಕೆ ತುತ್ತಾಗಿರ್ತಾನೆ. ಅದಕ್ಕೆ ಹೇಳ್ತಾರೆ, ಚಿಂತಾಯಾಶ್ವ ಚಿತಾಯಾಶ್ವ ಬಿಂದು ಮಾತ್ರಂ ವಿಶೇಷತಾಂ ಚಿತಾದಹನಂ ನಿರ್ಜೀವಂ ಚಿಂತಾದಹನಂ ಜೀವನಂ ಅಂತ. ಚಿಂತೆ ಮತ್ತು ಚಿತೆಗೆ ಬಿಂದು ಮಾತ್ರ ಅಷ್ಟೇ ವ್ಯತ್ಯಾಸ. ಆದರೆ ಆತ್ಮೀಯರೇ, ನಾವು ನಮ್ಮ ಇಡೀ ದಿನದಲ್ಲಿ ಎಷ್ಟು ಚಿಂತಾಕ್ರಾಂತರಾಗಿರ್ತೇವೆ, ಯಾವುದ್ರ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೇವೆ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಹೆಚ್ಚಾಗಿ ನಮ್ಮ ಸಮಯ ಎಂಟು ಗಂಟೆಗಳಲ್ಲಿ ಅಧಿಕ ಸಮಯ, ಅಧಿಕದರಲ್ಲಿ ಅಧಿಕ ಸಮಯ ಪಾಸ್ಟ್ ನಡೆದು ಹೋಗಿರುವಂತಹ ಅಥವಾ ಗತಿಸಿ ಹೋಗಿರುವಂತಹ ವಿಷಯಗಳನ್ನು ಕುರಿತು ಅಧ್ಯಯನ ಮಾಡ್ತಾ, ಅದರದ್ದು ಚಿಂತನೆ ಮಾಡ್ತಾ, ಮಂಥನ ಮಾಡ್ತಾ ವರ್ತಮಾನ ಸಮಯದ ಆರೋಗ್ಯ, ಹಣ, ಸಮಯ, ಖುಷಿ, ಸಂತೋಷ, ಶಾಂತಿ ಎಲ್ಲವನ್ನ ಕಳ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಇದು ವಿವೇಕವಂತರ ಕೆಲಸ ಅಲ್ಲ ಆತ್ಮೀಯರೇ. ನಾವು ಮಾಡಬೇಕಾಗಿರೋದೇನು? ಮನಸ್ಸಿನ ಆರೋಗ್ಯವನ್ನು ಹೆಚ್ಚು. ನಾನು ಆರೋಗ್ಯವಾಗಿದ್ದರೆ ನನ್ನ ಕುಟುಂಬ ಆರೋಗ್ಯವಾಗಿರುತ್ತೆ. ನಾನು ಮೆಡಿಟೇಷನ್ನ ಕಲ್ತರೆ, ನಾನು ಯೋಗ ಕಲ್ತರೆ ನಾಲ್ಕು ಜನಕ್ಕೆ ನಾನು ಯೋಗ ಕಲಿಸಬಲ್ಲೆ. ನನ್ನ ಆರೋಗ್ಯ ನನ್ನ ಕೈಯಲ್ಲಿದೆ. ನಾನು ಸಮಾಜವನ್ನು ನಿರೋಗಿಯನ್ನಾಗಿ ಮಾಡೋದರಲ್ಲಿ ನನ್ನ ಪಾತ್ರ ಸಕ್ರಿಯವಾಗಿ ನಾವು ನಿರ್ವಹಿಸಬಹುದು ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಿದ್ದೆ ಆದರೆ ನಮ್ಮ ಸಮಾಜ ಆರೋಗ್ಯಕರ ಸಮಾಜ ಆಗತ್ತೆ, ಯೋಗಿ ಸಮಾಜ ಆಗತ್ತೆ. ಯೋಗ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ.